ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Beena Chandru. ನಾನು ಈ ದಿನ ನಿಮಗೆ ಪೈನಾಪಲ್ ಹಲ್ವಾ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಇದಕ್ಕೆ ಬೇಕಾಗಿರೋಂತಹ ಇಂಗ್ರೀಡಿಯೆಂಟ್ಸು, ಒಂದು ಹಣ್ಣಾಗಿರೋಂತಹ ಪೈನಾಪಲ್ನ ಹೀಗೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ ಮಾಡಿ. ನಂತರ ನಾನು ಇದನ್ನು ಗ್ರೇಟ್ ಮಾಡ್ಕೋಬೇಕು. ಅದರಿಂದ ಕಾಯಿ ತುರಿಯೋ ಅಂತಹ ಇದನ್ನು ಮಣೆ ತೊಗೊಂಡು ಇದರಿಂದ ಎಲ್ಲನೂ ಚೆನ್ನಾಗಿ ತುರಿದು ಇಟ್ಕೊತಾ ಇದ್ದೀನಿ. ಇವಾಗ ಪೈನಾಪಲ್ ಸ್ಲೈಸ್ ಮಾಡಿ ಇಟ್ಕೊಂಡಿರೋಂತಹ ಪೈನಾಪಲ್ನ ಒಂದೊಂದಾಗಿ ಈ ಥರ ನಾವು ಚೆನ್ನಾಗಿ ತುರಿದು ಇಟ್ಕೋಬೇಕು. ಫುಲ್ ಪೈನಾಪಲ್ನೂ ತುರಿಯೋಕ್ಕಾಗ್ತಿದ್ರೆ ನೀವು ಮಿಕ್ಸಿನ ಸ್ವಲ್ಪನಾದರೂ ತುರ್ಕೊಂಡು ಸ್ವಲ್ಪ ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಮಿಕ್ಸಿ ಮಾಡಿದ್ರೆ ಈ ತುರಿದಷ್ಟು ಚೆನ್ನಾಗಿ ಬರಲ್ಲ, ಒಂಥರ ಅದು ನಾರಿನ ಅಂಶನೇ ಸಪ್ರೇಟು, ರಸನೇ ಸಪ್ರೇಟ್ ಆಗುತ್ತೆ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲನೂ ಇದೇ ರೀತಿ ತುರಿದು ಇಟ್ಕೋಬೇಕು. ಅದಾದ ನಂತರ ಇದಕ್ಕೆ ಅವಶ್ಯಕ ಇರುವಂತಹ ಡ್ರೈ ಫ್ರೂಟ್ಸ್ನೆಲ್ಲ ನಾನು ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಮಗೆ ಬೇಕಾಗಿರೋವಂಥದ್ದು ಗೋಡಂಬಿ, ದ್ರಾಕ್ಷಿ, ಖರ್ಜೂರ, ಬಾದಾಮಿ, ಪಿಸ್ತಾ ಮತ್ತು ಅಂಜೂರ, ಎಲ್ಲ ಏನೇನು ಡ್ರೈ ಫ್ರೂಟ್ಸ್ ಸಿಗುತ್ತೆ ಎಲ್ಲನೂ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದೆರಡು ಪ್ಲೇನ್ ಕೇಕನ್ನ ಬಳಸ್ತಾ ಇದ್ದೀನಿ. ಇದರಲ್ಲಿ ಸೈಡ್ ಸೈಡು ತೆಗೆದುಬಿಟ್ಟು ಆ ಬ್ರೌನ್ ಕಲರ್ ಇರೋ ಅಂತಹದ್ದನ್ನು, ಒಳಗಡೆ ಇರೋವಂಥ ಯೆಲ್ಲೋ ಪೋರ್ಷನನ್ನು ನಾನು ಇದಕ್ಕೆ ಯೂಸ್ ಮಾಡ್ತಿದ್ದೀನಿ. ಇದನ್ನು ಚೆನ್ನಾಗಿ ಕೈಯಲ್ಲೇ ಕ್ರಮ್ಸ್ ಮಾಡ್ಕೊಳ್ಳೋದು, ಪೌಡ್ರ್ ಥರ ಮಾಡಿ ಒಂದು ಕಡೆ ಇಟ್ಕೊಳ್ಳೋದು. ಸುಮಾರಾಗಿ ಪೌಡ್ರ್ ಆದಂಗೆ ಆಗಬೇಕು. ಆನಂತರ ಈಗ ನಾನು ಹಣ್ಣು ರೆಡಿ ಇದೆ ತುರಿದಿದ್ದು, ಬ್ರೆಡ್ಡು, ಸಕ್ಕರೆ, ತುಪ್ಪ, ಕೋವಾ, ಹಾಲು ಮತ್ತು ಡ್ರೈ ಫ್ರೂಟ್ಸು ಇಷ್ಟುವೇ ಈ ಹಲ್ವಾ ಮಾಡಲಿಕ್ಕೆ ಬೇಕು. ಮೊದಲಿಗೆ ಒಂದು ಪ್ಯಾನ್ ಇಟ್ಬಿಟ್ಟು ಒಲೆ ಹಚ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕಾದ ನಂತರ ನಾವು ಡ್ರೈ ಫ್ರೂಟ್ಸ್ನ ಏನಿದೆ ಅದನ್ನು ನಾನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಅಂದರೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಡ್ರೈ ಫ್ರೂಟ್ಸ್ನೂ ಸಹ ಇಲ್ಲಿಗೆ ಸೇರಿಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ನ ಒಂದು ಸ್ವಲ್ಪ ಕೆಂಪಗಾಗೋವರೆಗೂ, ಘಮ್ ಅನ್ನೋವರೆಗೂ ಹುರಿದು ತೆಗೆದು ಒಂದು ಸೈಡು ಇಟ್ಕೋಬೇಕು. ಈಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಳ್ಳೋಣ. ನಂತರ ಇದನ್ನು ಬಳಸಬೇಕಾಗತ್ತೆ. ಎಲ್ಲ ಇವಾಗ ಒಂದು ಕಡೆ ತೆಗೆದಿಟ್ಕೊತಾ ಇದ್ದೀನಿ. ಈಗ ಎಲ್ಲ ಡ್ರೈ ಫ್ರೂಟ್ಸ್ ಆದಮೇಲೆ ಹಣ್ಣು ತುರಿದಿಟ್ಕೊಂಡಿದ್ವಲ್ಲ ಪೈನಾಪಲ್ ಇದನ್ನು ಪಲ್ಪು, ಅದನ್ನು ನಾವು ಈಗ ತುಪ್ಪದಲ್ಲೇ ಹುರ್ಕೋಬೇಕಾಗತ್ತೆ. ಪೈನಾಪಲ್ ನೋಡಿ, ಅದನ್ನು ಹಾಕಿ ಚೆನ್ನಾಗಿ ತುಪ್ಪದಲ್ಲೇ ಫ್ರೈ ಮಾಡ್ಕೋಬೇಕು. ಅದರದ್ದು ಏನು ಟೆನ್ ವಾಸನೆ ಇರುತ್ತೋ ಪೈನಾಪಲ್ ಸ್ಮೆಲ್ಲು, ಹಲ್ವಾ ಮಾಡಿದಾಗ ಇದು ಪೈನಾಪಲ್ ಹಲ್ವಾನಾ ಅಂತ ಗೊತ್ತಾಗ್ದಿರೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಆನಂತರ ನಾವು ಇದಕ್ಕೆ ಒಂದು ಸ್ವಲ್ಪ ಹಾಲು ಸೇರಿಸ್ಬೇಕು. ಹಾಲಲ್ಲೇ ಇದು ಚೆನ್ನಾಗಿ ಕುದಿಬೇಕು. ಆ್ಯಕ್ಚುಲಿ ನಾನು ಇಲ್ಲಿ ಹಾಲು ಕಾಯಿಸಿ ಇಟ್ಕೊಂಡಿಲ್ಲ, ಹಾಗೆ ಹಾಕ್ಬಿಟ್ಟಿದ್ದೀನಿ. ನೀವು ಹಾಲನ್ನ ಕಾಯಿಸಿ ಇಟ್ಕೊಂಡು ಹಾಕಿದ್ರೆ ಬೆಸ್ಟು, ಇಲ್ಲಾಂದರೆ ಸಮ್ಟೈಮ್ಸ್ ಇದು ಒಡೆದೋಗೋ ಚಾನ್ಸ್ ಇರುತ್ತೆ. ಹಾಲನ್ನ ಕಾಯಿಸಿ ನಂತರ ಹಾಕಿ. ನಾನೀಗ ಇದನ್ನು ಹಾಲು ಹಾಕ್ಕೊಂಡು ಸಣ್ಣ ಉರಿಲಿ, ಮತ್ತು ಇದಕ್ಕೆ ಒಂದು ಎಂಟು ಹತ್ತು ಸ್ಪೂನು, ಹತ್ತು ಸ್ಪೂನ್ಗಿಂತ ಹೆಚ್ಚಾಗಿ ಸಕ್ಕರೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹಾಲಿನಲ್ಲೇ ಬೇಯಿಸಬೇಕು. ಇದನ್ನು ಸುಮಾರು ಹೊತ್ತು ಬೇಯಿಸ್ಬೇಕಾಗತ್ತೆ. ಇಲ್ಲಾಂದರೆ ನೀವು ಒಂದು ತುಪ್ಪದಲ್ಲಿ ಹುರಿದು ನೀವು ಕುಕ್ಕರ್ನಲ್ಲಿ ಒಂದೆರಡು ವಿಷಿಲ್ ಕೊಡಿಸಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಈ ರೀತಿ ಮಾಡಿದ್ರೇ ಅದ್ರದ್ದು ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ಚೆನ್ನಾಗಿ ಎಲ್ಲ ಫ್ರೈ ಆಗ್ತಾಯಿದೆ. ಮತ್ತು ಹಾಲುವೆ ಸ್ವಲ್ಪ ಗಟ್ಟಿ ಆಗ್ತಾ ಇರೋದ್ರಿಂದ ನಾನು ಇನ್ನೊಂದು ಸ್ವಲ್ಪ ಹಾಲು ಸೇರಿಸ್ಕೊಂಡೆ ಇದಕ್ಕೆ. ಇವಾಗ ಏನೇನು ಡ್ರೈ ಫ್ರೂಟ್ಸ್ ಇತ್ತು ಅದನ್ನೆಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಹಿಂಗೆ ತಿರುಗಿಸ್ಕೋಬೇಕು. ಇವಾಗೆಲ್ಲ ಚೆನ್ನಾಗಿ ಇದಾಗ್ತಾಯಿದೆ, ಗಟ್ಟಿ ಆಗ್ತಾಯಿದೆ. ಇದಕ್ಕೆ ನಾವು ಇವಾಗ ಬ್ರೆಡ್ ಕ್ರಮ್ಸ್ ಏನು ಮಾಡ್ಕೊಂಡ್ವಿ ಕೇಕ್ದು, ಇದನ್ನು ಹಾಕಿದ್ರೆ ಇದು ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಇದಕ್ಕೆ ಕೋವನು ಸೇರಿಸ್ಬೇಕು, ಆಗ ಈ ಹಲ್ವದ ರುಚಿ ಇನ್ನೂ ಹೆಚ್ಚಾಗಿ ಬರುತ್ತೆ. ಈಗ ನಾನು ಸಕ್ಕರೆ ಕಮ್ಮಿ ಆಯಿತು ಅಂದ್ಕೊಂಡು ಇನ್ನೊಂದು ಮೂರು ನಾಲ್ಕು ಸ್ಪೂನ್ ಸಕ್ಕರೆನ ಸಹ ಇಲ್ಲಿಗೆ ಆ್ಯಡ್ ಮಾಡಿಕೊಂಡೆ. ಇವಾಗ ಸಕ್ಕರೆ ಆ್ಯಡ್ ಮಾಡಿಕೊಂಡು ಇವಾಗ ಚೆನ್ನಾಗಿ ಇದನ್ನು ಎಲ್ಲ ಮಿಕ್ಸ್ ಮಾಡಬೇಕು, ಸಕ್ಕರೆ ಎಲ್ಲ ಕರಗೋ ಥರ. ಇವಾಗ ಇದು ಎಲ್ಲ ಚೆನ್ನಾಗಿ ಕುದೀತದೆ. ಸ್ವಲ್ಪ ನೀರು ನೀರಂಶ ಹಾಗೇ ಇದೆ. ಇದಕ್ಕೆ ನಾವು ಇವಾಗ ಏನು ಬ್ರೆಡ್ ಕ್ರಮ್ಸು ಕೇಕ್ದು ಪೌಡ್ರ್ ಮಾಡ್ಕೊಂಡ್ವಲ್ಲ, ಇದನ್ನು ಇಲ್ಲಿಗೆ ಸೇರಿಸ್ಬೇಕಾಗುತ್ತೆ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಅದು ಅಡಿ ಹತ್ಕೊಂಡೇ ಇರೋ ಹಾಗೆ ತಿರುಗಿಸ್ಕೊತಾ ಇರಬೇಕು. ಎಲ್ಲ ಇನ್ನೂ ನೀರಿನ ಅಂಶ ಇದೆ. ನಾನೀಗ ಇದಕ್ಕೆ ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕೋವನು ಸಹ ಹಾಕ್ತೀನಿ. ಯಾವುದೇ ಸಿಹಿ ಪದಾರ್ಥ ಮಾಡುವಾಗ ಕೋವಾ ಸೇರಿಸಿದ್ರೆ ಅದರದ್ದು ಟೇಸ್ಟು ಇನ್ನೂ ಹೆಚ್ಚಾಗುತ್ತೆ. ಕೋವಾ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಇದರಲ್ಲಿ ಬಿಸಿಗೆ ಕರಗುತ್ತೆ. ಅದನ್ನು ಕರಗಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ ಅದನ್ನೆಲ್ಲ ಚೆನ್ನಾಗಿ ಇದು ಮಾಡಿ ಕಟ್ ಮಾಡ್ತಾಯಿದ್ದೀನಿ ಸ್ಪೂನ್ನಲ್ಲೇ. ಚೆನ್ನಾಗಿ ಕಟ್ ಮಾಡಿಕೊಂಡು ಹಿಂಗೆ ತಿರುಗಿಸ್ಕೊತಾ ಇರಬೇಕು. ನೀರಿನ ಅಂಶ ಇರೋದ್ರಿಂದ ಅದೇನು ಅಡಿ ಹತ್ಕೊಳ್ಳಲ್ಲ. ನೀರು ಅಂದರೆ ಹಾಲೆಲ್ಲ ಇನ್ನೂ ಎವಾಪ್ರೇಟ್ ಆಗಿಲ್ಲ, ಗಟ್ಟಿಯಾಗಿಲ್ಲ. ಸೊ ಇದನ್ನು ಇನ್ನೂ ಚೆನ್ನಾಗಿ ಬೇಯಿಸ್ಕೊತಾ ಇರಬೇಕು. ಇವಾಗ ಈ ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗ್ತಿದ್ದಂಗೆ ನಮ್ಮ ಈಗಾಗಲೇ ಕೇಕಿಂದು ಇದು ಮಾಡ್ಕೊಂಡ್ವಲ್ಲ ಕ್ರಮ್ಸು, ಆ ಪೌಡ್ರನ್ನು ಸಹ ಇಲ್ಲಿಗೆ ಸೇರಿಸ್ಕೋಬೇಕು. ಆಗ ಹಲ್ವ ಗಟ್ಟಿಯಾಗಿ ಬರುತ್ತೆ. ಅದನ್ನು ಸೇರಿಸ್ಕೊಂಡೆ. ಈಗ ನಿಮಗೆ ಇದಕ್ಕೆ ಬೋ ಎಗ್ಲೆಸ್ ಕೇಕಾದರೂ ಯೂಸ್ ಮಾಡ್ಬೋದು, ಎಗ್ಗಿರೋ ಅಂಥದ್ದಾದರೂ ಮಾಡ್ಬೋದು, ಅದು ನಿಮ್ಮ ಇದಕ್ಕೆ ಬಿಟ್ಟಿದ್ದು. ಅದನ್ನು ಹಾಕ್ಕೊಂಡ್ರೆ ಈಗ ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ಎಲ್ಲನೂ ನೀಟಾಗಿ ಹಾಕ್ಕೊಂಡು ಇವಾಗ ತಿರುಗಿಸಿದ್ರೆ ಇದು ಫೈನಲಾಗಿ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ ಹಲ್ವ. ನೋಡಿ, ಈಗಾಗಲೇ ಒಂದು ಸ್ವಲ್ಪ ಗಟ್ಟಿಯಾಯಿತು. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸಿದ್ರೆ ಚೆನ್ನಾಗಾಗುತ್ತೆ ಇದು. ಈಗ ಹಲ್ವ ರೆಡಿಯಾಗಿದೆ. ಇದನ್ನು ನೀವು ಸರ್ವ್ ಮಾಡ್ಕೋಬಹುದು. ಸ್ವಲ್ಪ ಗಟ್ಟಿ ಆದಮೇಲೆ ಇದು ಹಲ್ವನ ಒಂದು ಬಾಕ್ಸ್ಗೆ ಹಾಕಿ ನೀವು ಇಟ್ಕೊಂಡು ತಿನ್ಬೋದು. ಇದು ಸುಮಾರು ದಿನ, ಎಂಟತ್ತು ದಿನದ ಮೇಲೆ ಇಟ್ಕೊಂಡು ತಿನ್ನಬಹುದು. ವೀಕ್ಷಕರೇ, ಈ ಹಲ್ವಾ ಮಾಡಿದ್ದು ನಿಮಗೆ ಇಷ್ಟ ಆದರೆ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಈಸಿ ಇದೆ, ಎಲ್ಲ ಮನೆಯಲ್ಲೇ ಸಿಗುವಂತಹ ಪದಾರ್ಥ. ಇದರಿಂದ ನಿಮಗೆ ಏನಾದರೂ ಇದಾದರೆ, ಡೌಟ್ಸ್ ಏನಾದರೂ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಅದಕ್ಕೆ ಏನು ಸಾಲ್ವ್ ಏನು ಹೇಳಬೇಕು ತಿಳಿಸ್ಕೊಡ್ತೇನೆ. ಮತ್ತು ಈಗ ಹಲ್ವ ಚೆನ್ನಾಗಿ ಹದವಾಗಿ ಬೆಂದಿದೆ. ಇದನ್ನು ಬೌಲ್ಗೆ ಹಾಕಿ ಸರ್ವ್ ಮಾಡ್ಬೋದು, ತಿನ್ಬಹುದು. ಇದರಲ್ಲೆಲ್ಲ ಡ್ರೈ ಫ್ರೂಟ್ಸ್ ಮಧ್ಯ ಮಧ್ಯ ಸಿಗುತ್ತೆ. ಒಂಥರ ಕ್ರಿಸ್ಪಿಯಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. Thank you ವೀಕ್ಷಕರೇ ವಾಚ್ ಮಾಡಿದ್ದಕ್ಕೆ. Please subscribe my channel. Thank you so much.